ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಹತ್ತು ಸಾಮಾನ್ಯ ಜ್ಞಾನ ರಸಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಆ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಗೊತ್ತಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ತುಪ್ಪ ಉತ್ಪಾದಿಸುವ ದೇಶ ಯಾವುದು? Option A America, option B China, option C Bharat, option D Australia. ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಮಾನವನ ಚರ್ಮದಲ್ಲಿರುವ ನೀರಿನ ಪ್ರಮಾಣವೆಷ್ಟು? ಆಪ್ಷನ್ ಎ ಮೂವತ್ತೊಂದು ಪರ್ಸೆಂಟ್, ಆಪ್ಷನ್ ಬಿ ನಲವತ್ತೈದು ಪರ್ಸೆಂಟ್, ಆಪ್ಷನ್ ಸಿ ಎಪ್ಪತ್ತ್ಮೂರು ಪರ್ಸೆಂಟ್, ಆಪ್ಷನ್ ಡಿ ಅರವತ್ತ್ನಾಲ್ಕು ಪರ್ಸೆಂಟ್. ಸರಿಯಾದ ಉತ್ತರ ಆಪ್ಷನ್ ಡಿ ಅರವತ್ತ್ನಾಲ್ಕು ಪರ್ಸೆಂಟ್. ನೇರಳೆ ಹಣ್ಣು ತಿಂದ ನಂತರ ನೀರು ಕುಡಿದರೆ ಯಾವ ಸಮಸ್ಯೆ ಬರುವ ಸಂಭವವಿದೆ? Option A gastric, option B ಜೀರ್ಣ ಸಮಸ್ಯೆ, option C cancer, option D ಮೂತ್ರಪಿಂಡದ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಎ ಗ್ಯಾಸ್ಟ್ರಿಕ್ ಸಮಸ್ಯೆ. ಯಾವ ರಾಜಕೀಯ ಪಕ್ಷವು ತನ್ನ ಪಕ್ಷದ ಚಿಹ್ನೆಯಾಗಿ ಪೊರಕೆಯನ್ನು ಹೊಂದಿದೆ? ಆಪ್ಷನ್ ಎ ಸಮಾಜವಾದಿ ಪಕ್ಷ, option B D M K, option C Congress, option D Aam Aadmi ಪಕ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ ಆಮ್ ಆದ್ಮಿ ಪಕ್ಷ. ಕಾಫಿ ಬೆಳೆಯ ಮೂಲಸ್ಥಾನ ಯಾವುದು? Option A Canada, option B Italy, option C Ethiopia, option D Mexico. ಸರಿಯಾದ ಉತ್ತರ ಆಪ್ಷನ್ ಸಿ ಇಥಿಯೋಪಿಯಾ. ಸೌರವ್ಯೂಹದ ಅತಿ ಚಿಕ್ಕ ಗ್ರಹ ಯಾವುದು? ಆಪ್ಷನ್ ಎ ಶುಕ್ರ ಗ್ರಹ, ಆಪ್ಷನ್ ಬಿ ಬುಧ ಗ್ರಹ, ಆಪ್ಷನ್ ಸಿ ಗುರು ಗ್ರಹ, ಆಪ್ಷನ್ ಡಿ ಮಂಗಳ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಬಿ ಬುಧ ಗ್ರಹ. ಸಮುದ್ರ ಮಂಥನದ ಸಮಯದಲ್ಲಿ ಬ್ರಹ್ಮಾಂಡವನ್ನು ಉಳಿಸಲು ಶಿವನು ಏನನ್ನು ಸೇವಿಸಿದನು? ಆಪ್ಷನ್ ಎ ಹಾಲಾಹಲ, ಆಪ್ಷನ್ ಬಿ Amrutha, option C ನೀರು, ಆಪ್ಷನ್ ಡಿ ಸುರ.
ಸರಿಯಾದ ಉತ್ತರ ಆಪ್ಷನ್ ಎ ಹಾಲಾಹಲ. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? Option A Kadidal Manjappa, option B Devaraja Arasu, option C K Chengalraya Reddy, option D B S Yediyurappa. ಸರಿಯಾದ ಉತ್ತರ ಆಪ್ಷನ್ ಸಿ ಕೆ ಚಂಗಲರಾಯರೆಡ್ಡಿ. ಮೊಬೈಲನ್ನು ಕನ್ನಡದಲ್ಲಿ ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಸ್ವರ್ಣವಾಣಿ, ಆಪ್ಷನ್ ಬಿ ದೂರವಾಣಿ, ಆಪ್ಷನ್ ಸಿ ಸಂಚಾರವಾಣಿ, ಆಪ್ಷನ್ ಡಿ ಜಂಗಮವಾಣಿ. ಸರಿಯಾದ ಉತ್ತರ ಆಪ್ಷನ್ ಡಿ ಜಂಗಮವಾಣಿ. ಮನುಷ್ಯರು ಹೇಳುವ ಸುಳ್ಳನ್ನು ಕಂಡುಹಿಡಿಯುವ ಯಂತ್ರ ಯಾವುದು? Option A polygraph, option B polygraph, option C telegraph, option D calligraph. ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಿಗ್ರಾಫ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.